ನಮಸ್ತೆ ಎಲ್ಲರಿಗೂ. ಈ ವಿಡಿಯೋದಲ್ಲಿ ನಾವು ನೂರು ದಿನಗಳ ಓದುವ ಆಂದೋಲನ ಕಾರ್ಯಕ್ರಮದ ಅಡಿಯಲ್ಲಿ ಆರನೇ ವಾರದಲ್ಲಿ ಬರುವಂತಹ ಶೀರ್ಷಿಕೆ ಮರ ಇದರ ಬಗ್ಗೆ ನೋಡೋಣ, ಚರ್ಚಿಸಿ ಮತ್ತು ಅದರಲ್ಲಿ ಬರುವಂತಹ ಚಟುವಟಿಕೆಗಳನ್ನು ಮಾಡಿ ತಿಳಿಯೋಣ. ಸೊ ಇಲ್ಲಿ ಕಾಣ್ಬೋದು ಆರನೇ ವಾರದಲ್ಲಿ ಏನೇನು ಮಾಡಬೇಕಂತೇಳಿ. ಶೀರ್ಷಿಕೆ ಮರ. ಸೊ ಕಥಾವಸ್ತು ಮತ್ತು ಪಾತ್ರಗಳನ್ನು ಓದಿದ ನಂತರ ಯಾವುದೇ ನಿರ್ದಿಷ್ಟ ಕಥೆಯ ವಸ್ತು ಪರ್ಯಾಯ ಶೀರ್ಷಿಕೆಗಳನ್ನು ಯೋಚಿಸಲು ಮಕ್ಕಳನ್ನು ಪ್ರೋತ್ಸಾಹಿಸಬಹುದು. ಶಿಕ್ಷಕರು ಬೋರ್ಡಲ್ಲಿ ಶೀರ್ಷಿಕೆ ಮರವನ್ನು ಚಿತ್ರಿಸಿ ಇದನ್ನು ಚರ್ಚಿಸಿ. ಸೊ ಈ ಚರ್ಚೆಯನ್ನು ಮುಂದುವರಿಸ್ಬೋದು. ಈ ಚಟುವಟಿಕೆ ಮಾಡಲು ಬೇಕಾದಂತಹ ಸಾಮಗ್ರಿಗಳನ್ನು ನೋಡೋಣ. ಓದುವ ಸಾಮಗ್ರಿಗಳು ಅಥವಾ ಚಿತ್ರಗಳು, ಕತೆ ಪುಸ್ತಕಗಳು ಹಾಗೂ ಡ್ರಾಯಿಂಗ್ ಸಾಮಗ್ರಿಗಳು. ಸೊ ಇವುಗಳನ್ನು ಬಳಸ್ಕೊಂಡು ನಾವು ಆರನೇ ವಾರದಲ್ಲಿ ಶೀರ್ಷಿಕೆ ಮರ ಈ ಚಟುವಟಿಕೆಯನ್ನು ಮಾಡಿಸ್ಬೋದು. ಬನ್ನಿ ನೋಡೋಣ. ಸೊ ಇಲ್ಲಿ ಕಾಣ್ಬೋದು ಮರದ ಚಿತ್ರ ಇದೆ. ಸೊ ಮರದಿಂದ ಏನು ಉಪಯೋಗ? ನಮಗೆ ಗಾಳಿ ಸಿಗುತ್ತೆ, ನೆರಳು ಸಿಗುತ್ತೆ. ನಂತರ ಅದರ ಕಟ್ಟಿಗೆಗಳನ್ನು ನಾವು ಮನೆ ಕಟ್ಟಲಿಕ್ಕೆ ಯೂಸ್ ಮಾಡ್ತೀವಿ ಮತ್ತು ಪ್ರಾಣಿಗಳಿಗೆ, ಪಕ್ಷಿಗಳಿಗೆ ಆಶ್ರಯ ನೀಡುತ್ತೆ. ಸೊ ಇದು ಮಕ್ಕಳಿಗೆ ಚರ್ಚೆಯ ಮುಖಾಂತರ ಹೊರತರುವಂತಹ ವಿಷಯಗಳು. ಸೊ ಮರದಿಂದ ನಮಗೆ ಹಣ್ಣುಗಳು ಸಿಗ್ತವೆ. ಸೊ ಇಲ್ಲಿ ಕಾಣ್ಬೋದು ವಿವಿಧ ರೀತಿಯ ಹಣ್ಣುಗಳನ್ನು ನಮಗೆ ಸಿಗ್ತವೆ. ಸೊ ಈ ರೀತಿಯಾಗಿ ನಾವು ಮಕ್ಕಳಿಗೆ ಪೇಪರ ಮುಖಾಂತರ ಹಣ್ಣುಗಳ ಚಟುವಟಿಕೆಯನ್ನು ಮಾಡಿಸ್ಬೋದು. ಮಕ್ಕಳಿಗೆ ಚಿತ್ರವನ್ನು ಬಿಡಿಸಿ ಅದಕ್ಕೆ ಕಟ್ ಮಾಡಲಿಕ್ಕೆ ಹೇಳ್ಬೋದು. ಮಕ್ಕಳ ಏನು ಮಾಡ್ತಾ ಇದ್ದೀರಾ?
ಚಿತ್ರ.
ಚಿತ್ರ ಬರಿತಾ ಇದ್ದೀರಾ? ಯಾವ ಚಿತ್ರ?
ಮರದ.
ಮರದ ಚಿತ್ರ. ಸೊ ಒಂದು ಗುಂಪಿನ ಮಕ್ಕಳಿಗೆ ನಾನು ಚಿತ್ರ ಬರೀಲಿಕ್ಕೆ ಮತ್ತು ಅದಕ್ಕೆ ಬಣ್ಣ ತುಂಬಲು ಹೇಳಿದ್ದೀನಿ. ಸೊ ಇಲ್ಲಿ ನೀವು ಕಾಣ್ತಿರ್ಬೋದು ಮಕ್ಕಳು ಚಿತ್ರವನ್ನು ಬಿಡಿಸಿ ಅದಕ್ಕೆ ಬಣ್ಣ ತುಂಬಿದ್ದಾರೆ. ಸೊ ಈ ರೀತಿಯಾಗಿ ಒಂದು ಗುಂಪಿನ ಮಕ್ಕಳಿಗೆ ಈ ಚಟುವಟಿಕೆಯನ್ನು ನೀಡಿದ್ದೀನಿ. ಮಕ್ಕಳ ಈಗ ಮರದ ಚಿತ್ರವನ್ನು ಬಿಡಿಸಿರಲ್ಲ, ಮರದಿಂದ ಏನು ನಮ್ಮ ಉಪಯೋಗ?
ನೆರಳು.
ಆ ಹೇಳಬೇಕು.
ನೆರಳು.
ಮರದಿಂದ ನಮಗೆ ನೆರಳು ಸಿಗುತ್ತದೆ.
ನೆರಳು ಸಿಗುತ್ತೈತಿ.
ಏನು ಸಿಗುತ್ತೆ ನೆರಳು ಮರದಿಂದ?
ನೆರಳು.
ಅಷ್ಟೇನಾ?
ನೆರಳು, ಕಟ್ಟಿಗೆ.
ಕಟ್ಟಿಗೆ ಸಿಗ್ತದ. ಮತ್ತೆ
ಗಾಳಿ.
ಗಾಳಿ ಸಿಗ್ತೈತಿ, ವೆರಿ ಗುಡ್.
ಗಾಳಿ ಸಿಗ್ತೈತಿ.
ಹಾಂ, ಮತ್ತೆ?
ಮತ್ತೆ ಗುಬ್ಬಿಗಳು ಗುಬ್ಬಿಗಳಿಗೆ ಕಟ್ಟಿಗೆ ಕೊಡ್ತೈತಿ.
ಓ, ಗುಬ್ಬಿಗಳು ಗೂಡು ಕಟ್ತವೆ ಅಲ್ಲ. ಹಾಂ, ಮತ್ತೆ
ಮತ್ತೆ ಹಣ್ಣುಗಳು.
ಹಣ್ಣುಗಳು ಸಿಗ್ತವೆ. ಸೊ ಹೀಗಾಗಿ ಮರ ತುಂಬ ಉಪಯುಕ್ತ, ಹೌದಲ್ಲ? ನಮ್ಮ ಜೀವನ ನಡಿಬೇಕಾದ್ರೆ, ಸಾಗಬೇಕಾದ್ರೆ ಗಾಳಿ ಮುಖ್ಯ ಅಲ್ಲ? ನಾವು ಬದುಕಬೇಕಾದ್ರೆ ಗಾಳಿ ಮುಖ್ಯ. ಸೊ ಗಾಳಿ ಎಲ್ಲಿಂದ ಬರುತ್ತೆ?
ಮರದಿಂದ.
ಮರದಿಂದ ಬರ್ತದೆ. ಸೊ ಹಾಗಾಗಿ ನಾವು ಎಲ್ಲರೂ ಮನೆ ಮುಂದೆ ಒಂದೊಂದು ಗಿಡನ ಹಾಕಬೇಕು. ಹಾಕ್ತೀರಾ? ಹಾಂ, ಗಿಡ ಹಾಕೋದ್ರಿಂದ ನಮಗೆ ನೆರಳು ಸಿಗುತ್ತೆ, ಚೆನ್ನಾಗಿ ಗಾಳಿ ಸಿಗುತ್ತೆ, ಆಮೇಲೆ ಮಳೆ ಬರ್ತದೆ. ನಾವು ಎಷ್ಟು ಹೆಚ್ಚು ಮರಗಳನ್ನು ಬೆಳೆಸ್ತೀವಿ ಅಷ್ಟು ಚೆನ್ನಾಗಿ ಮಳೆ ಬರುತ್ತೆ, ಆಮೇಲೆ ಉಷ್ಣತೆ ಕಮ್ಮಿ ಆಗ್ತದೆ, ಹೌದಲ್ಲ? ಸೊ ಪರಿಸರವನ್ನು ನಾವು ಬೆಳೆಸಬೇಕು, ತಿಳಿತಾ? ಓಕೆ. ಸೊ ಇದು ಎರಡನೇ ಗುಂಪು. ಈ ಗುಂಪಿಗೆ ನಾನು ಕ್ರಾಫ್ಟನ್ನು ಕೊಟ್ಟಿದ್ದೀನಿ. ಸೊ ಕ್ರಾಫ್ಟ್ ಮಾಡಲಿಕ್ಕೆ ಏನೇನು ಬೇಕಾಗುತ್ತೆ ಅಂತ ನೋಡೋಣ. ಸೊ ಈ ಕ್ರಾಫ್ಟ್ ಮಾಡಲಿಕ್ಕೆ ಕತ್ರಿ ಬೇಕಾಗುತ್ತೆ, ಸ್ವಲ್ಪ ಫೆವಿಕಾಲ್ ಮತ್ತು ಕಲರ್ ಪೇಪರ್ಸ್ ಬೇಕಾಗ್ತದೆ. ಬನ್ನಿ ನೋಡೋಣ ಹೇಗೆ ಮಾಡಿದ್ದಾರೆ ಮಕ್ಕಳಂತ. ಸೊ ಮಕ್ಕಳು ಈ ಥರ ಪೇಪರ್ ಕಟ್ ಮಾಡಿ ಮರವನ್ನು ರಚಿಸಿದ್ದಾರೆ. ಸೊ ಈ ರೀತಿಯಲ್ಲಿ ನೋಡ್ಬೋದು, ಕಾಡು ಇದೆ, ಕಾಡದ ಮಧ್ಯೆ ಪ್ರಾಣಿಗಳನ್ನು ಕಾಣ್ಬೋದು, ಪಕ್ಷಿಗಳನ್ನು ಕಾಣ್ಬೋದು. ಮಕ್ಕಳ, ಈಗ ಹಲವಾರು ಗಿಡಗಳನ್ನು ಮಾಡಿದ್ದೀರಲ್ಲ, ಹಾಂ, ಇದರಿಂದ ನಿಮ್ಗೇನು ಸಿಗತ್ತೆ? ಏನು ಗೊತ್ತಾಯಿತು? ಕಾಡು ಬೆಳೆಸ್ಬೇಕಾ? ಕಾಡು ಬೆಳೆಸ್ಬೇಕಾದ್ರೆ ನಾವು ಏನು ಮಾಡಬೇಕು? ಎಲ್ಲರೂ ಮನೆ ಮುಂದೆ ಒಂದೊಂದು ಮರ ನೆಡ್ತೀರಾ?
ಹ್ಞೂನ್ರಿ.
ಯಾಕೆ ಯಾಕೆ ನೆಡಬೇಕು?
ನೆರಳು ಸಿಗ್ತೈತ್ರಿ.
ಹಾಂ, ಅದರಿಂದ ತುಂಬ ಪ್ರಯೋಜನಗಳಿದ್ದಾವಲ್ಲ.
ಹ್ಞೂನ್ರಿ.
ಸೊ ಮರ ನೆಡೆಸೋದು ಅವಶ್ಯ.
ಮತ್ತೆ ಕಟ್.
ಮರ ಬೆಳೆಸಿ ಕಾಡನ್ನು ರಕ್ಷಿಸಿ. ಈಗ ಮರದ ಬಗ್ಗೆ ಓದು ಮತ್ತು ಕತೆ ತಿಳಿ. ಸೊ ಮರದ ಕುರಿತು ಒಂದು ಕತೆ.
ಇಂದು ಇದು ಬಹಳ ಹಿಂದಿನ ಕಾಲದ ಕತೆ. ಆ ಊರಿನ ರಾಜನ ಮುಖದ ಮೇಲೆ ನಗು ಎಂದೂ ಕಾಣದು. ಯಾವಾಗಲೂ ರಾಜನು ಜನಗಳ ಮೇಲೆ ಕೀಡಿ ಕೀಡಿ ಕಾರು ಕಾರುವನು. ಜನರು ಆ ಊರಿಗೆ ಸಿಡುಕ್ ಸಿಡುಕುಪುರ ಎಂದು ಕರೆಯುವರು. ಯಾರದಾದರೂ ನಗು ಮುಖ ಕಂಡರೆ ಅವರಿಗೆ ದಂಡನೆ ನೀಡಲಾಗುವುದು ಎಂದು ರಾಜ ಆಜ್ಞೆ ಹೊರಡಿಸಿದ. ಹೀಗಾಗಿ ಜನರು ನಗುವುದ ನಗುವುದನ್ನು ಮರೆತೇ ಹೋಗಿದ್ದರು.
ಒಂದು ದಿನ ಆ ಊರಿನ ರಾಜಕುಮಾರಿಯ ಗೆಳೆಯರು ಆಡಲು ಬಂದರು. ಈ ಊರಿಗೆ ಮರಳಿ ನಗು ಹೇಗೆ ತರಬಹುದು ಯೋಚಿಸಿ ಎಂದು ರಾಜಕುಮಾರಿ ಗೆಳೆಯರಿಗೆ ಹೇಳಿದಳು. ಏನಾದರೂ ಹೊಸತನ ಮಾಡೋಣ ಎಂದು ಗೆಳೆಯರು ಹೇಳಿದರು. ಊರಿನ ಹೊರಗೆ ಇರುವ ಬಯಲು ಜಾಗದಿ ಒಂದು ಹೂವಿನ ತೋಟ ಮಾಡೋಣ ಎಂದಳು ರಾಜಕುಮಾರಿ. ಇದಕ್ಕೆ ಅವಳ ಅವಳ ಗೆಳೆಯರು ಸಹ ಒಪ್ಪಿದರು. ಮರುದಿನ ಪರಿಮಳ ಬೀರುವ ಸಸಿಗಳ ತಂದರು. ರಾಜಕುಮಾರಿ ಹಾಗೂ ಗೆಳೆಯರು ಸೇರಿ ಆ ಬಯಲು ಜಾಗ ಅಗೆದು ಪಾತಿ ಮಾಡಿದರು. ಬಗೆ ಬಗೆಯ ಸಸಿ ನೆಟ್ಟರು. ಸಸಿಗಳಿಗೆ ನೀರು ಹಾಗೂ ಗೊಬ್ಬರ ಹಾಕಿ ಬೆಳೆಸಿದರು. ದಿನಗಳು ಕಳೆದಂತೆ ಸಸಿಗಳು ಗಿಡಗಳಾಗಿ ಬೆಳೆದವು. ಗುಲಾಬಿ, ಸಂಪಿಗೆ, ಜಾಜಿ ಹೂಗಳು ಅರಳಿದವು. ದವನ ಹಾಗೂ ಮರುಗುಗಳು ಬೆಳೆದು ಸುವಾಸನೆ ಬೀರಲು ಆರಂಭಿಸಿ ಆರಂಭಿಸಿದವು. ತೋಟದಿಂದ ಬೀಸಿದ ಪರಿಮಳದ ಗಾಳಿ ಅರಮನೆಗೆ ತಲುಪಿತು. ಈ ಪರಿಮಳ ಬರುವ ದಿಕ್ಕಿನ ಕಡೆ ರಾಜ ಹೊರಟನು. ಅವನ ಹಿಂದೆ ಊರಿನ ಜನರು ಕುತೂಹಲದಿಂದ ಹೊರಟರು. ರಾಜ ದಾರಿ ಹುಡುಕಿಕೊಂಡು ತೋಟದ ಕಡೆ ಬಂದನು. ತೋಟದ ಹೂಗಳ ಕಂಡು ರಾಜನ ಮುಖದ ಮೇಲೆ ನಗು ಕಾಣಿಸಿತು. ರಾಜನ ಕಂಡ ಜನರ ಮುಖದ ಮೇಲೆ ಸಹ ಆನಂದ ಕಾಣಿಸಿತು. ಈ ತೋಟ ಮಾಡಿದವರು ಯಾರು ಎಂದು ರಾಜ ಕೇಳಿದನು. ಗೆಳೆಯರು ಹಾಗೂ ನಾನು ಸೇರಿ ಈ ತೋಟ ಮಾಡಿದೆವು ಎಂದು ರಾಜಕುಮಾರಿ ತಿಳಿಸಿದಳು. ರಾಜನು ಅವರು ರಾಜನು ಅವರು ಮಾಡಿದ ಕೆಲ ಕೆಲಸ ಮೆಚ್ಚಿ ಉಡುಗೊರೆ ನೀಡಿದನು.
ಹಾಂ ಮಹೇಶ್ವರಿ, ಈಗ ಕಥೆಯನ್ನು ಓದಿದೆಲ್ಲಮ್ಮ, ಆ ಕತೆಗೆ ಏನಂತ ನಾವು ಹೆಸರಿಡ್ಬೋದು?
ಘಮಘಮಿಸುವ ತೋಟ.
ವೆರಿ ಗುಡ್, ಒಳ್ಳೆ ಹೆಸರು. ಹಾಂ, ಇನ್ನೊಂದು?
ಆನಂದಪುರ.
ಆನಂದಪುರ. ಸಿಡುಕುಪುರ ಹೋಗಿ ಆನಂದಪುರ ಆಯ್ತಲ್ಲ.
ಆನಂದ.
ವೆರಿ ಗುಡ್ ಮಗು. ಸೊ ಈ ರೀತಿಯಾಗಿ ಮರ ಎಂಬ ಶೀರ್ಷಿಕೆ ಅಡಿಯಲ್ಲಿ ಹಲವಾರು ಚಟುವಟಿಕೆಗಳನ್ನು ಮಾಡ್ಬೋದು. ನೋಡಿದ್ರಲ್ಲ, ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಕೊಡಿ ಹಾಗೂ ನಿಮ್ಮ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ. ದಯವಿಟ್ಟು ಲೈಕ್ ಕೊಟ್ಟರೆ ಇದು ನನಗೆ ಪ್ರೋತ್ಸಾಹ ನೀಡಿದ ಹಾಗೆ. ಸೊ ಹಾಗಾಗಿ ದಯವಿಟ್ಟು ಲೈಕ್ ಕೊಡಿ ಮತ್ತು ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you.